ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾದ ಗೋವಿಂದರಾಜ್ ಅವರು ಮಾತನಾಡುತ್ತಾ, ಬಿಸಿಲ ನಾಡು ರಾಯಚೂರಿನಲ್ಲಿ 42 ಡಿಗ್ರಿ ಇದ್ದು ಪಕ್ಷಿಗಳಿಗೆ ನೀರು ಇಲ್ಲದೆ ಸಾಯುವಂತಹ ಪರಿಸ್ಥಿತಿ ಎದುರಾಗುತ್ತಿದೆ. ಆದ್ದರಿಂದ ನಮ್ಮ ಸಂಘಟನೆಯ ವತಿಯಿಂದ ರಾಯಚೂರಿನ ಜನತೆಗೆ ಉಚಿತವಾಗಿ 1000 ಮಡಿಕೆಗಳನ್ನು ವಿತರಣೆ ಮಾಡುತ್ತಿದ್ದೇವೆ ಎಂದು ಹೇಳುತ್ತಾ, ಜನತೆಗೆ ನಿಮ್ಮ ಮನೆಯ ಮೇಲೆ ಈ ಮಡಿಕೆಯಲ್ಲಿ ನೀರು ಹಾಕಿ ಇಟ್ಟರೆ ಪಕ್ಷಿಗಳಿಗೆ ನೀರಿನ ದಾಹವನ್ನು ಈಡೇರಿಸಿದಂತಾಗುತ್ತದೆ. ದಯವಿಟ್ಟು ಈ ಮಡಿಕೆಯನ್ನು ತೆಗೆದುಕೊಂಡು ನಿಮ್ಮ ನಿಮ್ಮ ಮನೆಯ ಮೇಲೆ ಅಥವಾ ಗಿಡ ಮರಗಳ ಮೇಲೆ ಈ ಮಡಿಕೆಗಳನ್ನು ಕಟ್ಟಿ, ಜೊತೆಗೆ ಮನೆಯ ಮುಂಭಾಗದಲ್ಲಿ ಬಕೆಟ್ ನೀರು ಹಾಕಿ ಹೊರಗಡೆ ಇಡಬೇಕು. ಆಕಳು ದನಕರುಗಳ ನೀರಿನ ದಾಹವನ್ನು ತೀರಿಸಿದಂತಾಗುತ್ತದೆ ಎಂದು ಹೇಳಿದರು. ಹಾಗೆ ನಾಳೆ ಮಾಣಿಕ್ ನಗರದಲ್ಲಿ ಮನೆ ಮನೆಗೆ ಉಚಿತ ಮಡಿಕೆಗಳನ್ನು ಸಹ ನೀಡುತ್ತೇವೆ ಎಂದು ಹೇಳಿದರು. ರಾಯಚೂರಿನ ನಾಗರಿಕರಲ್ಲಿ ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಹರೀಶ್ ಮಡಿವಾಳ್, ಗೋವಿಂದರಾಜ್, ಆಂಜನೇಯ, ಪ್ರಶಾಂತ್ ಗೌಡ, ರಾಘವೇಂದ್ರ ಕಾಣೆ, ದೇವರಾಜ್ ನಾಯಕ್, ಜೆಸಿ ಹರಿಪ್ರಸಾದ್, ಜೆಸಿ ಶಿವಪ್ರಸಾದ್, ವೀರೇಶ್, ಆರಿಫ್, ಗೌಸ್, ತಿಮ್ಮಪ್ಪ, ಆಕಾಶ್ ಸಿಂಗ್ ಠಾಕೂರ್, ಅಮರೇಶ್, ನವೀನ್ ಹಂಚಿನಾಳ, ಗೌಸ್, ಇಸ್ಮಾಯಿಲ್, ಮಂಜುನಾಥ್, ಪ್ರಜ್ವಲ್, ಹನುಮೇಶ್, ಪ್ರೇಮರಾಜ್, ಶಾಂತು ಸೇರಿದಂತೆ ಮುಂತಾದ ಯುವಕರು ಇದ್ದರು.